ಏ ಹಿಂದೆ ಬಾ ಗುರು, ನೀ ಕೈ.
ಮುಂದೇನು ಮಾಡ್ತೀನಿ, ಹೊಸ ನಾನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋತೀನಿ. ಒಟ್ಟಿಗೆ ಕನ್ನಡ ಭಾಷೆಯ
ಏ ಜೀವನ್ ಒಂಚೂರು ಹಿಂದೆ ತಗೊಳ್ಳೋ.
ಓಂ
ಜೀವನ್ ಒಂಚೂರು ಕ್ಯಾಮ್ರಾ ಹಿಂದೆ ತೊಗೊಳ್ಳೋ. ಏ ಅಣ್ಣ ಮುಂದೆ ಕ್ಯಾಮ್ರಾ. ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ ಒಂಚೂರು ಹಿಂದೆ.
ಓಂ ನವೋ ನವ ಭವತಿ ಜಾಯಮಾನೋನ್ಮಾ ಕೇತುರುಷಸಾ ಮೇತಿಘ್ರಂ ಭಾಗಂ ದೇವೇಭ್ಯೋ ವಿದದಾತ್ಯಾಂ ಚಂದ್ರಮಾ ಸ್ಥಿರತೆ ದೀರ್ಘಮಾಯುಃ.
ಸರ್ ಸರ್ ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ. ಜೀವನ್ ಕ್ಯಾಮ್ರಾ ಹಿಂದೆ ತಗೊಂಚೂರು ಬರ್ರ ಹಿಂದಕ್ಕೆ ಒಂಚೂರಲ್ಲೇ.
ನಾನು ಸಿನಿಮಾ
ನೀವು ಪ್ರೊಡ್ಯೂಸರ್ ಸರ್ ಈಗ.
ಅಧ್ಯಕ್ಷ ನಾನು ಈಗ.
ನೀವು ಪ್ರೊಡ್ಯೂಸರ್ ಈಗ. ಪ್ರೊಡ್ಯೂಸರ್
ಇವತ್ತು ನಮ್ಮ ಪುಣ್ಯ, ಭಾನುವಾರ ಫ್ರೀ ಆಗಿದ್ದೀರಾ, ಅದೇ ದೊಡ್ಡ ವಿಷಯ.
ಅಣ್ಣ, ನೀವು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಈಗ ಆಗಿದೆ ಅಂದ್ರೆ ನಿಜಕ್ಕೂ ಕೂಡ ಎಲ್ಲ ಖುಷಿ ಅಣ್ಣ ನಾವೆಲ್ಲ.
ಅಣ್ಣ, ನಾನ್ ಹಠ ಅದು.
ಹಾ,
ಗೋವಿಂದಣ್ಣಿಂದ ಈ ಬಿಲ್ಡಿಂಗ್ ಆಗಿದೆ.
ಅಷ್ಟೇ, ನಾವು ಸಾಂದರ್ಭಿಕ ಶಿಶುಗಳು.
ಎಲ್ಲರ ಸಹಕಾರ.
ಜಗ್ಗೇಶ್ ಅವರು
ಏ ಶಿವಣ್ಣ ಬರ್ತಾರೆ, ಒಂದೇ ನಿಮಿಷ.
ಯೋಗೇಶ್ ಅವರು, ಶಿವಣ್ಣ ಅವರು ಮತ್ತೆ ನೀವು ನಿಂತ್ಕೊಳ್ಳಿ.
ಅವ್ರು ತೆಗಿತಾರೆ, ಕೊಡ್ತಾರೆ ಬಿಡಿ, ತರಿಸ್ತಾರೆ ಬಿಡಿ, ಅವ್ರು ತರಿಸ್ತಾರೆ, ತರಿಸ್ಬೋದು ತರಿಸ್ಬೋದು. ಬಂದ್ರ ಶಿವಣ್ಣ,
ಶಿವಣ್ಣ ಕರೀತಾರೆ ಸರ್.
ಶಿವಣ್ಣ.
ಬನ್ನಿ ಗಿರೀಶ್. ಅಲ್ಲಿ ಹೋಗುವಾಗ ಒಂದು ತಕ್ಷಣ ಬಿಡಿ, ಸಾವಿರ ಕೆಳಗಡೆ ಹೋಯ್ತಾರಲ್ಲ ಅವಾಗ.
ಎಲ್ಲ ಥರ್ಡ್ ಫ್ಲೋರ್ಗೆ ಹೋಗ್ಬಿಡಿ ಈಗ. ದಯವಿಟ್ಟು ಅಲ್ಲಿ ಲಿಫ್ಟ್ ಹತ್ರ ಯಾರು ಬರಬೇಡಿ.
ಓಕೆ. ಇವತ್ತು ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡ, ಇಲ್ಲಿವರೆಗೆ ಒಂದು ಸ್ವಂತ ಕಟ್ಟಡ ಇರಲಿಲ್ಲ. ಇವತ್ತು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಸ್ವಂತ ಕಟ್ಟಡದ ಉದ್ಘಾಟನೆಯನ್ನು ನಾನೇ ಮಾಡಬೇಕು ಅಂತೇಳಿ ಈಗಿನ ಅಧ್ಯಕ್ಷರಾದಂಥ ಉಮೇಶ್ ಬಣಕಾರ್ ಅವರು, ಗೋವಿಂದು ಅವರು, ಆಮೇಲೆ ಇನ್ನೂ ಅನೇಕ ಜನ ಪದಾಧಿಕಾರಿಗಳು ನನಗೆ ಬಂದು ಇದರ ಉದ್ಘಾಟನೆ ಮಾಡಬೇಕು ಅಂತೇಳಿ ಮನವಿ ಮಾಡಿದರು.
ಎಲ್ಲ ಪದ
ನಾನು ನಿನ್ನೆ ಡೆಲ್ಲಿನಲ್ಲಿದ್ದೆ.
ಪ್ರೈಮ್ ಮಿನಿಸ್ಟ್ರು ನನಗೆ ರಾತ್ರಿ ಎಂಟು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿದ್ದರು. ಆದರೂ ಅದು ಮುಗಿಸಿ ರಾತ್ರಿ ನಾನು ಹನ್ನೆರಡೂವರೆ ಒಂದು ಗಂಟೆಗೆ ಬಂದೆ. ಈ ಕಾರ್ಯಕ್ರಮಕ್ಕೋಸ್ಕರ ಇವತ್ತು ಬರೋದಿತ್ತು ಡೆಲ್ಲಿಯಿಂದ, ಆದರೆ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಲೇಬೇಕು ಅಂಥೇಳಿ, ಇದು ಉದ್ಘಾಟನಾ ಕಾರ್ಯಕ್ರಮ ತಪ್ಪಿಸ್ಕೋಬಾರದು ಅಂಥೇಳಿ ಇವತ್ತು ಇಲ್ಲಿ ಬಂದು ಈ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ನಿರ್ಮಾಪಕ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದವರು ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತು ಭಾಳ ಕಷ್ಟದ ದಿನಗಳಿದ್ದರೂ ಕೂಡ ಚಲನಚಿತ್ರ ನಿರ್ಮಾಣಗಳನ್ನು ಮಾಡ್ತಾ ಇದ್ದಾರೆ.
ಚಲನಚಿತ್ರ
ನಾನು ಎಲ್ಲ ನಿರ್ಮಾಪಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಜೊತೆಗೆ ಇವತ್ತು ಈ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ಸರ್, ಈಗ ಸಬ್ಸಿಡಿ ಮತ್ತು ಥಿಯೇಟರ್ ಸಮಸ್ಯೆ ಅದೆಲ್ಲದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀವಿ ಅನ್ನುವಂಥ ಮನವರಿಕೆ ಮಾಡಿದ್ರು ಸರ್.
ಅವರು ನಾನು ಕನ್ನಡ ಚಲನಚಿತ್ರಗಳ ಬೆಳವಣಿಗೆಗೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ಇವತ್ತಿಂದಲ್ಲ,
ಇವತ್ತಿಂದಲ್ಲ, ಭಾಳ ದಿನಗಳಿಂದಲೂ ಮಾಡ್ಕೊಬರ್ತಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೇನೂ ಮಾಡ್ತೀನಿ.
ಅದನ್ನ ನಾನು ಹೇಳ್ತೀನಿ.
ಸರ್, ತೊಂಬತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಚಿತ್ರರಂಗಕ್ಕೆ ಸುಮಾರು ತೊಂಬತ್ತು ವರ್ಷಗಳಿಂದಾನು ಇಲ್ಲಿವರೆಗೂ ಒಂದು ಖಾಸಗಿ ಕಟ್ಟಡದಲ್ಲಿದ್ದರು.
ಕೇರಳ ಮಾದರಿಲಿ ಸರ್,
ಈಗ ಸ್ವಂತ ಕಟ್ಟಡವನ್ನ ಮಾಡ್ಕೊಂಡಿದ್ದಾರೆ. ನಾನು ಕಟ್ಟಡ ಸಮಿತಿ ಅಧ್ಯಕ್ಷರಾದಂಥ ಸಾರಾ ಗೋವಿಂದ ಅವ್ರನ್ನ ಆಗಲೇ ಮಾತಾಡಿಸ್ತಾ ಇದ್ದೆ. ವಾರ್ತಾ ಇಲಾಖೆಯಿಂದ ಆಗಲಿ ಅಥವಾ ಏನು ಚಲನಚಿತ್ರ ಅಕಾಡೆಮಿಯಿಂದ ಆದ್ರೆ ಏನಾದರೂ ಆರ್ಥಿಕ ಸಹಾಯ ಮಾಡಿದ್ದಾರೆ ಕಟ್ಟಡ ಇದಕ್ಕೆ ಅಂತ?
ಇಲ್ಲ, ಅವರು ಆರ್ಥಿಕ ಸಹಾಯ ಕೇಳೇ ಇರಲಿಲ್ಲ, ಅವರೇ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ಕೇಳ್ಬೋದು, ಬಟ್ ಸರ್ಕಾರದಿಂದ ಸಹಾಯ ಮಾಡೇ ಮಾಡ್ತೀವಿ.
ನಾನು ಕೇಳಿದ್ನಲ್ಲ ಅಣ್ಣ,
ಗೋವಿಂದ್ ಗೋವಿಂದ್ ಹೇಳಿದ್ದಾರೆ, ಬಟ್ ಈ ಇದಕ್ಕೋ ಇದಕ್ಕಿಂತ ಮುಂಚಿತವಾಗಿ ಕೊಡಿ ಅಂತ ಕೇಳಿರಲಿಲ್ಲ. ಕೇಳಿದರು ಆರ್ಥಿಕ ಸಹಾಯ ಮಾಡಿ ಅಂತ, ಬಟ್ ಸರ್ಕಾರದಿಂದ ಆರ್ಥಿಕ ಸಹಾಯ ಮಾಡೇ ಮಾಡ್ತೀವಿ.
ಕೇರಳ ಮಾದರಿನಲ್ಲಿ ಸರ್ಕಾರಿ ಸರ್ ಓ ಟಿ ಟಿ ವೇದಿಕೆ ಸೃಷ್ಟಿ ಮಾಡಬೇಕು ಅಂತ ಬಹಳ ವರ್ಷದ ಕೂಗಿದೆ. ಅದೇನಾರು ಆಗುತ್ತಾ ಸರ್ ಓ ಟಿ ಟಿ ವೇದಿಕೆ ಕನ್ನಡದಲ್ಲಿ ಸರ್ಕಾರದಿಂದ?
ಆ
ಪರಿಶೀಲನೆ
ಪ್ರಪೋಸಲ್ ಇದೆ.
ಪರಿಶೀಲನೆ
Sir film
ಹೊಸ ಬೇಡಿಕೆ ಅಲ್ಲ ಅದು.
ಹಾಂ, ಓ ಟಿ ಟಿ
ಹಾಂ, ಹೊಸ ಬೇ ನಾನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋತೀನಿ. ಒಟ್ಟಿಗೆ
ಇಂಡಸ್ಟ್ರಿ ಬಗ್ಗೆ.
ಕನ್ನಡ ಭಾಷೆಯ ಚಿತ್ರಗಳಿಗೆ ನಮ್ಮ ಸರ್ಕಾರ ಎಲ್ಲ ರೀತಿ ಪ್ರೋತ್ಸಾಹವನ್ನು ಕೊಡುತ್ತದೆ, ಎಲ್ಲ ರೀತಿಯ ಆರ್ಥಿಕ ಸಹಾಯವನ್ನು ಮಾಡ್ತದೆ.
ಸರ್, ಇದನ್ನೆಲ್ಲ ಹೊರತುಪಡಿಸಿ
ಸರ್ ಫಿಲ್ಮ್ ಸಿಟಿ ವಿಚಾರವಾಗಿ ಪ್ರತಿ ಸಿ ಎಂ ಅವರು ಬಂದಾಗ್ಲೂ ಸಹ
ಇದನ್ನು ಹೊರತುಪಡಿಸಿ ಸರ್.
ನಾನು ನೋಡಪ್ಪ
ಪ್ರತಿಯೊಂದು ಇದ್ರಲ್ಲೂ ಬಜೆಟ್ ಅಲೋಕೇಶನ್ ಆಗುತ್ತೆ, ಆದ್ರೆ ಇಲ್ಲಿವರೆಗೂ ಕನ್ನಡಕ್ಕೆ ಒಂದು ಫಿಲ್ಮ್ ಸಿಟಿ ಆಗಿಲ್ಲ ಅಂತಕ್ಕಂಥದ್ದು. ಅಂದ್ರೆ ವರ್ಷಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಸಿನಿಮಾಗಳನ್ನ
ನೋಡು, ಫಿಲ್ಮ್
ಮೈ ಮೈಸೂರಲ್ಲಿ ಮಾಡ್ತಾ ಇದ್ರು,
ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಚಿತ್ರರಂಗವಾಗಿ ನಮ್ಮ ಚಿತ್ರರಂಗ ಬೆಳೀತಾ ಇದೆ.
ಫಿಲ್ಮ್ ಸಿ ಫಿಲ್ಮ್ ಫಿಲ್ಮ್ ಸಿಟಿಗೆ ಜಾಗ ಕೊಟ್ಟವರೇ ನಮ್ಮ ಸರ್ಕಾರ.
ಮೈಸೂರಲ್ಲಿ.
ಮೈಸೂರಿನಲ್ಲಿ ಕಡ್ಕೊಳದ ಹತ್ರ ಇಮ್ಮಾವು ಇದೆಯಲ್ಲ, ಅಲ್ಲಿ ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ.
ಹಿಮ್ಮಾವು ಕಳೆದ ಬಾರಿ
ಬಿ ಜೆ ಪಿಯವರು ಸರ್ಕಾರ ಮಾಡಿದ್ರು ಕೂಡ ಇಲ್ಲಿ ಪಾಪ ಜಗ್ಗೇಶ್ ಇದ್ದಾರೆ, ಅವರೇನೂ ಮಾಡಲಿಲ್ಲ. ಯಾಕಂತಂದರೆ ಇದು ಪ್ರೈವೇಟ್ ಮತ್ತು ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು.
ಹೌದು, ಖಾಸಗಿ.
ಖಾಸಗಿಯವರು ಸರ್ಕಾರ ಎರಡೂ ಸೇರಿಸಿ ಮಾಡಬೇಕು ಅಂತಕ್ಕಂಥದ್ದು. ನಾವು ನೂರು ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ ಈಗ. ಸೊ ಫಿಲ್ಮ್ ಸಿಟಿ ಮಾಡಲೇಬೇಕು.
ಇದು ರಾಜ್ಕುಮಾರ್ ಅವರ ಆಸೆ ಮೈಸೂರಲ್ಲಿ ಆಗಬೇಕು
ಅದರಿಂದ ಅದು ರಾಜ್ಕುಮಾರ್ ಅವರ ಕನಸು ಕೂಡ ಇತ್ತು.
ಕನಸು.
ಕರ್ನಾಟಕದಲ್ಲಿ ಒಂದು ಫಿಲ್ಮ್ ಸಿಟಿ ಇಲ್ಲ, ಹೈದರಾಬಾದ್ನಲ್ಲಿದೆ, ತೆಲಂಗಾಣದಲ್ಲಿ ಒಂದು ಫಿಲ್ಮ್ ಸಿಟಿ ಇದೆ, ನಮ್ಮಲ್ಲಿ ಫಿಲ್ಮ್ ಸಿಟಿ ಇಲ್ಲ. ಸೊ ಫಿಲ್ಮ್ ಸಿಟಿ ಆಗಲೇಬೇಕು. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ.
ಅಣ್ಣ ಬನ್ನಿ ಅಲ್ಲಿ ಸ್ಟೇಜ್ಗೆ ಹೋಗಿ.
ಸರ್, ದೆಹಲಿ ದೆಹಲಿಯಲ್ಲಿ ಮೋದಿ ಅವ್ರನ್ನ ಭೇಟಿ ಆಗಿದ್ದೀರಾ? ಏನೆಲ್ಲ ಬೇಡಿಕೆ ಇಟ್ಟು ಸರ್ ಮೋದಿ ಮುಂದೆ? ಮೋದಿ ಅವ್ರ ಮುಂದೆ ಏನ್ ಬೇಡಿಕೆ?
ಮೋದಿ ಅವರ ಭೇಟಿ ಸರ್.
ಒಂದು ಮನವಿ ಕೊಟ್ಟಿದ್ದೀವಿ, ನೀರಾವರಿ ಬಗ್ಗೆ, ಮೆಟ್ರೋ ಬಗ್ಗೆ, ಸಂಪನ್ಮೂಲಗಳ ಬಗ್ಗೆ. ಯಾಕೆಂದರೆ ಬಾಕಿ ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಎಲ್ಲನೂ ಕೂಡ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಮುಂದೆ ಇಟ್ಟಿದ್ದೀವಿ.